ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕೆಲವು ಇಂಪಾರ್ಟೆಂಟ್ ಷೇರುಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂತ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದಾವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆಸ್ ಯೂಶುವಲ್ ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಇದು ಇವತ್ತು ಡ್ಯೂರಿಂಗ್ the market ಬಂತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಮೋರ್ ದನ್ 2% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆ ಸುದ್ದಿ ಏನು ಅಂತ ನೋಡಿದ್ರೆ ಕ್ಲಿಯರ್ ನೋಡಬಹುದು. ₹32,260 crore order book, debt free defence ship building company approved acquisition of Colombo Dockyard PLC for ₹452 crore. Company ಒಂದು ಅಕ್ವಿಸೇಷನ್ ಅನೌನ್ಸ್ ಮಾಡಿದೆ. 452 ಕೋಟಿಗೆ ಕೊಲಂಬೋ ಡಾಕ್ ಯಾರ್ಡ್ PLC ಅನ್ನ ಬೈ ಮಾಡುವಂತ ನಿರ್ಧಾರಕ್ಕೆ ಕಂಪನಿಯ ಬೋರ್ಡ್ ಅಪ್ರೂವಲ್ ಅನ್ನ ಕೊಟ್ಟಿದೆ. ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಕೊಲಂಬೋ ಡಾಕ್ ಯಾರ್ಡ್ ಬಂದು ಶ್ರೀಲಂಕಾದ ಒಂದು ಕಂಪನಿ, ಜೊತೆಗೆ ಇದು ಶ್ರೀಲಂಕನ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇದರಲ್ಲಿ ಸಬ್ಸ್ಟಾನ್ಷಿಯಲ್ ಅಂಡ್ ಕಂಟ್ರೋಲಿಂಗ್ ಸ್ಟೇಕ್ ಅನ್ನು ತಗೊಳ್ಳುವಂತ ನಿರ್ಧಾರವನ್ನ ಮಾಡಿದೆ. ನೋಡಬಹುದು, "A company listed in Colombo Stock Exchange, Sri Lanka." ಒಂದು ಸ್ಟ್ರಾಟಜಿಕ್ ಇನ್ವೆಸ್ಟ್ಮೆಂಟ್ ಅಂತಾನೆ ಹೇಳ್ಬೋದು ಮಸ್ಗಾವ್ ಡಾಕ್ ಶಿಪ್ ಬಿಲ್ಡರ್ಸ್ಗೆ ಇದು. ಹಾಗೆ ಈ ಅಕ್ವಿಸಿಷನ್ ಏನಿದೆ, ಪ್ರೈಮರಿ ಸಬ್ಸ್ಕ್ರಿಪ್ಷನ್ ಇರುತ್ತೆ. Combination of primary subscription and secondary acquisitions ಎರಡರ ಕಾಂಬಿನೇಷನ್ ಆಗಿರುತ್ತೆ ಈ ಅಕ್ವಿಸೇಷನ್. ಹಾಗೆ ಈ ಅಕ್ವಿಸೇಷನ್ ಪ್ರೋಸೆಸ್ ಏನಿದೆ, ಅದು ಕಂಪ್ಲೀಟ್ ಆದ್ಮೇಲೆ ಈ ಕೊಲಂಬೋ dockyard PLC Mazagon Dock Ship Builders ನ ಸಬ್ಸಿಡಿಯರಿ ಕಂಪನಿ ಆಗುತ್ತೆ. ಯಾಕೆಂದ್ರೆ ಕಂಪನಿ 51% ಸ್ಟೇಕ್ ಅನ್ನು ಅಕ್ವೈರ್ ಮಾಡ್ಕೊಳ್ಳುತ್ತೆ ಈ ಅಕ್ವಿಸೇಷನ್ ಮೂಲಕ. ಹಾಗಾಗಿ ಮಜಗಾಂವ್ ಡಾಕ್ ನ ಸಬ್ಸಿಡಿಯರಿ ಕಂಪನಿ ಆಗುತ್ತೆ ಈ CDPLC. ಈ ಕಂಪನಿ 1974 ಅಲ್ಲಿ ಸ್ಟಾರ್ಟ್ ಆಗಿರುವಂತಹ company. Ship building and ship repair segment ಅಲ್ಲಿ ಕೆಲಸವನ್ನ ಮಾಡುತ್ತೆ. ಹಾಗೆ 2024ರ ಟರ್ನ್ ಓವರ್ ನೋಡಿದರೆ up to December 31, 2024 25,447 million ಇದೆ. ಇದು ಲಂಕನ್ ಕರೆನ್ಸಿಯಲ್ಲಿ. ಹಿಂದಿನ ವರ್ಷ ಅಂದ್ರೆ 2023ರಲ್ಲಿ 36,168 ಮಿಲಿಯನ್ ಇತ್ತು. 2022ರಲ್ಲಿ 27,292 ಮಿಲಿಯನ್ ಇತ್ತು. ಫ್ಲಕ್ಚುಯೇಷನ್ಸ್ ಇದೆ, ಒಂದು ವರ್ಷ ಜಾಸ್ತಿ, ಒಂದು ವರ್ಷ ಕಡಿಮೆ, ಈ ರೀತಿಯ ಪರ್ಫಾರ್ಮೆನ್ಸ್ ಇದೆ ಲಾಸ್ಟ್ 3 ಇಯರ್ಸ್ ಡೇಟಾ ಕಂಪೇರ್ ಮಾಡಿದ್ರೆ. ಒಟ್ಟಿನಲ್ಲಿ ಒಳ್ಳೆ ಟರ್ನ್ ಓವರ್ ಅನ್ನು ಕೂಡ ಇಟ್ಕೊಂಡಿರುವಂತಹ ಕಂಪನಿ. ಹಾಗೆ ಈ ಅಕ್ವಿಸಿಷನ್ ಏನಿದೆ, ಮುಂದಿನ 4ರಿಂದ 6 ತಿಂಗಳಲ್ಲಿ ಕಂಪ್ಲೀಟ್ ಆಗುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಶ್ರೀಲಂಕಾದಲ್ಲೂ ಕೂಡ ತನ್ನ ಬಿಸ್ನೆಸ್ ಅನ್ನು ಹೊಂದಿದ ಆಗುತ್ತೆ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್. ಅಲ್ಲೂ ಕೂಡ ಶಿಪ್ ಬಿಲ್ಡಿಂಗ್ ಕೆಲಸವನ್ನ ಮಾಡುತ್ತೆ, ಶಿಪ್ ರಿಪೇರ್ ಕೆಲಸವನ್ನ ಮಾಡುತ್ತೆ. ಆಪರೇಷನಲ್ ಸಿನರ್ಜೀಸ್ ಅನ್ಲಾಕ್ ಆಗುತ್ತೆ. ಹಾಗೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಸ್ ಕೂಡ ಇದು ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ ಅನ್ನುವಂತ ಮಾತನ್ನ ಕಂಪನಿ ಹೇಳ್ತಾ ಇದೆ. ಒಟ್ಟಿನಲ್ಲಿ ಒಂದು ಸ್ಟ್ರಾಟಜಿಕ್ ಅಕ್ವಿಸಿಷನ್ ಆಗಿರುತ್ತೆ ಇದು. ನೋಡೋಣ, ಮುಂದಿನ ದಿನಗಳಲ್ಲಿ ಕಂಪನಿಗೆ ಯಾವ ರೀತಿಯ ಕಾಂಟ್ರಿಬ್ಯೂಷನ್ ನ ಈ CDPLC ಕೊಡುತ್ತೆ ಅಂತ.
ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ, ಆಂಫಿ ಅಂದ್ರೆ Association of Mutual Funds in India ಒಂದು ಬ್ರೇಕಿಂಗ್ ಸುದ್ದಿಯನ್ನ ಕೊಡುವ ಹಂತಕ್ಕೆ ತಲುಪಿದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. AMFI reshuffle, Mazagon Dock, MCX among 19 stocks that may be upgraded in H2 CY 25. ಅಂದ್ರೆ ಆಂಫಿಯ ನೆಕ್ಸ್ಟ್ ರೀಶಫಲ್ ಅಲ್ಲಿ ಸುಮಾರು 21 ಶೇರ್ಗಳು ಅಪ್ಗ್ರೇಡ್ ಆಗ್ಬೋದು ಅನ್ನುವಂತ ಸುದ್ದಿಯನ್ನ ಈ ರಿಪೋರ್ಟ್ ಹೇಳ್ತಾ ಇದೆ. ಹೇಗೆ ಅಪ್ಗ್ರೇಡ್ ಅಂದ್ರೆ, ಆಂಫಿ ಕಾಲಕಾಲಕ್ಕೆ ತಕ್ಕಂತೆ large cap, mid cap, small cap ಅಂತ ಕೆಟಗರೈಸೇಷನ್ ಕೊಡ್ತಾ ಇರುತ್ತೆ. ಈ ಕೆಟಗರೈಸೇಷನ್ ಮ್ಯೂಚುವಲ್ ಫಂಡ್ ಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ. ಯಾಕಂದ್ರೆ ಮ್ಯೂಚುವಲ್ ಫಂಡ್ಸ್ ಅಲ್ಲೂ ಕೂಡ ಕೆಟಗರಿ ಇರುತ್ತೆ, large cap, mid cap, small cap funds, ಹಾಗೆ flexi cap funds, multi cap, ಈ ರೀತಿ. ಈ ಆಂಫಿಯ ಲಿಸ್ಟ್ ಇವುಗಳಿಗೆ ಸಪೋರ್ಟ್ ಮಾಡುತ್ತೆ. ಅಂದ್ರೆ ಆಂಫಿ ಯಾವ ಸ್ಟಾಕ್ ಗಳನ್ನ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳು ಅಂತ ಕೊಡುತ್ತೋ ಅದೇ ಷೇರುಗಳಲ್ಲಿ ಸ್ಮಾಲ್ ಕ್ಯಾಪ್ ಫಂಡ್ಸ್ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. Mid cap funds mid cap ಷೇರುಗಳಲ್ಲಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಹಾಗಾಗಿ ಈ ಲಿಸ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿನೇ ಆಂಫಿ ಕಾಲಕ್ಕೆ ತಕ್ಕಂತೆ ಬದಲಾವಣೆಗಳನ್ನ ಮಾಡ್ತಾ ಇರುತ್ತೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿರೋದು, ಇಲ್ಲಿ ಕೆಲವು ಷೇರುಗಳನ್ನ ಮಿಡ್ ಕ್ಯಾಪ್ ಇಂದ ಲಾರ್ಜ್ ಕ್ಯಾಪ್ಗೆ, ಸ್ಮಾಲ್ ಕ್ಯಾಪ್ ಇಂದ ಮಿಡ್ ಕ್ಯಾಪ್ಗೆ ಬದಲಾಯಿಸಬಹುದು. ಹಾಗೆ ಇನ್ನು ಕೆಲವು ಷೇರುಗಳನ್ನ ಡೌನ್ ಗ್ರೇಡ್ ಕೂಡ ಮಾಡಬಹುದು ಅನ್ನುವಂತ ಸುದ್ದಿ ಇದು. ಹಾಗೆ ಈ ರಿಪೋರ್ಟ್ ಅನ್ನ ಕೊಡ್ತಾ ಇರೋದು ನುವಾಮಾ ಇನ್ಸ್ಟಿಟ್ಯೂಷನಲ್ ಇಕ್ವಿಟೀಸ್. ಇವರು ಈ ಪ್ರಿಡಿಕ್ಷನ್ಸ್ ಅನ್ನ ಮಾಡ್ತಾ ಇದ್ದಾರೆ. ನೋಡಬಹುದು, ಅರ್ಲಿ ಪ್ರಿಡಿಕ್ಷನ್ಸ್, ಲಾರ್ಜ್ ಕ್ಯಾಪ್ ಇಂದ ಮಿಡ್ ಕ್ಯಾಪ್ ಗೆ ಕೆಲವೊಂದು ಶೇರುಗಳನ್ನ, ಹಾಗೆ ಮಿಡ್ ಕ್ಯಾಪ್ ಇಂದ ಸ್ಮಾಲ್ ಕ್ಯಾಪ್ ಗೆ ಡೌನ್ ಗ್ರೇಡ್ ಮಾಡಬಹುದು ಅನ್ನುವಂತ ಪ್ರಿಡಿಕ್ಷನ್ ಅನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಹಾಗೆ ಸುಮಾರು 10 ಶೇರುಗಳು ಅಪ್ಗ್ರೇಡ್ ಆಗ್ಬೋದು ಲಾರ್ಜ್ ಕ್ಯಾಪ್ ಗೆ ಅನ್ನುವಂತ ರಿಪೋರ್ಟ್ ಅನ್ನು ಇವರು ಕೊಡ್ತಾ ಇದ್ದಾರೆ. ಈ ಸಲದ ಆಂಫಿ ರಿಜಿಗ್ ಅಲ್ಲಿ ಮಿಡ್ ಕ್ಯಾಪ್ ಇಂದ ಲಾರ್ಜ್ ಕ್ಯಾಪ್ ಗೆ 10 ಶೇರುಗಳು ಬದಲಾವಣೆ ಆಗ್ಬೋದು ಅಂತ. ಅದರಲ್ಲಿ ನೋಡಬಹುದು ಯಾವೆಲ್ಲ ಶೇರುಗಳು ಅಂತ: Indian Hotels, Solar Industries India, Mazagon Dock Ship Builders, Max Health Care Institute, Shree Cements, Mankind Pharma, Apollo Hospitals, Union Bank of India, Lupin, Jindal Steel and Power. ಈ ಷೇರುಗಳು ಮಿಡ್ ಕ್ಯಾಪ್ ಅಲ್ಲಿ ಇದಾವೆ. ಈಗ ಇವುಗಳು ಲಾರ್ಜ್ ಕ್ಯಾಪ್ ಕ್ಯಾಟಗರಿಗೆ ಹೋಗುವಂತ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದೆ ನುವಾಮಾ ಇಕ್ವಿಟೀಸ್ ನ ಈ ರಿಪೋರ್ಟ್. ಲಾರ್ಜ್ ಕ್ಯಾಪ್ ಹೋದ್ರೆ ಲಾರ್ಜ್ ಕ್ಯಾಪ್ ಫಂಡ್ಸ್ ಇವುಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. At the same time mid cap ಶೇರುಗಳು ಡೈವೆಸ್ಟ್ ಕೂಡ ಮಾಡ್ತಾರೆ. ಯಾಕಂದ್ರೆ ಅಪ್ಗ್ರೇಡ್ ಆದಂತ ಸಂದರ್ಭದಲ್ಲಿ ಅವರು ಮಿಡ್ ಕ್ಯಾಪ್ ಶೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಹಾಗೆ ಅವರೇನು ಇಮಿಡಿಯೇಟ್ಲಿ ತೆಗೆಯೋದಿಲ್ಲ, ಸಾಕಷ್ಟು ಸಮಯ ಇರುತ್ತೆ. ಹಾಗೆ ಮಿಡ್ ಕ್ಯಾಪ್ ಅಂದ ತಕ್ಷಣ ಎಲ್ಲವನ್ನೂ ಮಿಡ್ ಕ್ಯಾಪ್ ಶೇರ್ ಅಲ್ಲೇ ಇನ್ವೆಸ್ಟ್ ಮಾಡೋದಿಲ್ಲ. ಒಂದಷ್ಟು ಸ್ಮಾಲ್ ಕ್ಯಾಪ್ಗೂ ಹೋಗುತ್ತೆ, ಒಂದಷ್ಟು ಲಾರ್ಜ್ ಕ್ಯಾಪ್ಗೂ ಹೋಗುತ್ತೆ. ಬಟ್ ಮೆಜಾರಿಟಿ ಮಿಡ್ ಕ್ಯಾಪ್ ಅಲ್ಲಿ ಇರುತ್ತೆ. ಹಾಗೆ ಸ್ಮಾಲ್ ಕ್ಯಾಪ್ ಫಂಡ್ಸ್ ಅಂದಾಗ ಮೆಜಾರಿಟಿ ಸ್ಮಾಲ್ ಕ್ಯಾಪ್ ಇರುತ್ತೆ, ಇನ್ನೊಂದಷ್ಟು ಮಿಡ್ ಕ್ಯಾಪ್ ಅಲ್ಲಿ ಇರುತ್ತೆ, ಇನ್ನೊಂದಷ್ಟು ಲಾರ್ಜ್ ಕ್ಯಾಪ್ ಅಲ್ಲಿ ಇರುತ್ತೆ. ಈ ರೀತಿಯ ಇನ್ವೆಸ್ಟ್ಮೆಂಟ್ ಅನ್ನ ಪ್ಯಾಸಿವ್ ಫಂಡ್ಸ್ ಮಾಡುತ್ತೆ. ಈ ಕಂಪನೀಸ್ ಮಿಡ್ ಕ್ಯಾಪ್ ಇಂದ ಲಾರ್ಜ್ ಕ್ಯಾಪ್ ಗೆ ಅಪ್ಗ್ರೇಡ್ ಆಗುವಂತ ಚಾನ್ಸಸ್ ಇದೆ. ಅಂದ್ರೆ 10 ಶೇರುಗಳು ಮಿಡ್ ಕ್ಯಾಪ್ ಸೆಗ್ಮೆಂಟ್ ಇಂದ ಲಾರ್ಜ್ ಕ್ಯಾಪ್ ಗೆ ಅಪ್ಗ್ರೇಡ್ ಆಗಬಹುದು. ಇನ್ನು 9 ಶೇರುಗಳನ್ನ ಸ್ಮಾಲ್ ಕ್ಯಾಪ್ ಸ್ಪೇಸ್ ಇಂದ ಮಿಡ್ ಕ್ಯಾಪ್ ಸ್ಪೇಸ್ ಗೆ ಅಪ್ಗ್ರೇಡ್ ಆಗ್ಬೋದು ಅನ್ನುವಂತ ರಿಪೋರ್ಟ್ ಅನ್ನ ಇವರು ಕೊಡ್ತಾ ಇದ್ದಾರೆ. ಅದರಲ್ಲಿ ಗಾಡ್ಫ್ರೆ ಫಿಲಿಪ್ಸ್ ಇಂಡಿಯಾ ಇದೆ, ಕೆಪಿಆರ್ ಮಿಲ್ ಇದೆ, ನಾರಾಯಣ ಹೃದಯಾಲಯ ಇದೆ, ಲಾರಸ್ ಲ್ಯಾಬ್ಸ್ ಇದೆ, Cholamandalam Fin, Authum Investment, Radico Khaitan, Global Health, MCX.
ಈ ಶೇರುಗಳು ಈಗ ಸ್ಮಾಲ್ ಕ್ಯಾಪ್ ಅಲ್ಲಿ ಇದ್ದಾವೆ. ಇವುಗಳು ಮಿಡ್ ಕ್ಯಾಪ್ಗೆ ಅಪ್ಗ್ರೇಡ್ ಆಗ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನ ಅಥವಾ ಪ್ರಿಡಿಕ್ಷನ್ ಅನ್ನ ಇವರು ಮಾಡ್ತಾ ಇದ್ದಾರೆ. ಇನ್ನು ಮಿಡ್ ಕ್ಯಾಪ್ ಸೆಗ್ಮೆಂಟ್ಗೆ ಎರಡು ಹೊಸ ಎಂಟ್ರೆಂಟ್ಸ್ ಕೂಡ ಬರ್ಬೋದು ಅನ್ನುವಂತ ಪ್ರಿಡಿಕ್ಷನ್ ಅನ್ನ ಮಾಡ್ತಾ ಇದ್ದಾರೆ. ಎಕ್ಸಾವೇರ್ ಟೆಕ್ನಾಲಜೀಸ್ ಹಾಗೂ ITC hotels, ಇವೆರಡು ಕೂಡ ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಂತ ಕಂಪನೀಸ್. ಈ ಎರಡು ಮಿಡ್ ಕ್ಯಾಪ್ ಸೆಗ್ಮೆಂಟ್ಗೆ ಹೊಸದಾಗಿ ಆಡ್ ಆಗ್ಬೋದು ಅನ್ನುವಂತ ಪ್ರಿಡಿಕ್ಷನ್ ಅನ್ನ ಇವರು ಮಾಡ್ತಾ ಇದ್ದಾರೆ. ಹಾಗೆ 11 ಶೇರುಗಳು ಡೌನ್ ಗ್ರೇಡ್ ಆಗ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನು ಕೂಡ ಮಾಡ್ತಾ ಇದ್ದಾರೆ to mid cap segment from large cap segment. Large cap ಇಂದ ಮಿಡ್ ಕ್ಯಾಪ್ ಸೆಗ್ಮೆಂಟ್ ಗೆ ಡೌನ್ ಗ್ರೇಡ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಅದರಲ್ಲಿ RVNL ಕೂಡ ಇದೆ. ಲಾರ್ಜ್ ಕ್ಯಾಪ್ ಇತ್ತು, ಬಹುಶಃ ಮಿಡ್ ಕ್ಯಾಪ್ ಗೆ ಬರ್ಬೋದು ಅಂತ. ನಂತರ ಹೀರೋ ಮೋಟಾರ್ ಕಾರ್ಪ್ ಇದೆ, Indian Overseas Bank, Cummins India ಇದೆ, Swiggy, Polycab India, Bosch, ICICI Prudential Life, Dabur India, JSW Energy ಹಾಗೂ NTPC green. ಇವುಗಳು ಲಾರ್ಜ್ ಕ್ಯಾಪ್ ಇಂದ ಮಿಡ್ ಕ್ಯಾಪ್ ಸೆಗ್ಮೆಂಟ್ ಗೆ ಡೌನ್ ಗ್ರೇಡ್ ಆಗುವಂತ ಎಸ್ಟಿಮೇಟ್ ಅನ್ನ ಮಾಡ್ತಾ ಇದ್ದಾರೆ. ಹಾಗೆ ಡೌನ್ ಗ್ರೇಡ್ ಆಯ್ತು ಅಂದ ತಕ್ಷಣ ಅದಕ್ಕೆ ಹೆದರುವಂತ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ನೆಕ್ಸ್ಟ್ ರಿಜಿಗಲ್ಲಿ ಅಪ್ಗ್ರೇಡ್ ಕೂಡ ಆಗ್ಬೋದು. ಪರ್ಫಾರ್ಮೆನ್ಸ್ ನ ಮೇಲೆ ಡಿಪೆಂಡ್ ಆಗುತ್ತೆ. ಅಕಾರ್ಡಿಂಗ್ ಟು ಮಾರ್ಕೆಟ್ ಕ್ಯಾಪ್ ಇವುಗಳು ಡಿಸೈಡ್ ಆಗೋದು. ಅದರ ಮೇಲೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಅವೆಲ್ಲ ಅಪ್ಲೈ ಮಾಡಿದ ಮೇಲೆ ಈ ಚೇಂಜಸ್ ಅನ್ನ ಮಾಡ್ತಾರೆ. ಒನ್ಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಯ್ತು ಅಂದ್ರೆ ಅವುಗಳ ಪೊಸಿಷನ್ ಕೂಡ ಬದಲಾಗುತ್ತೆ. ಹಾಗೆ Ola Electric Mobility, Aditya Birla Fashion and Retail, Inventurus Knowledge ಹಾಗೆ ಎಂಡ್ಯೂರೆನ್ಸ್ ಟೆಕ್ನಾಲಜೀಸ್ ಇವುಗಳು. ಇದರ ಜೊತೆ ಇನ್ನು 12 ಮಿಡ್ ಕ್ಯಾಪ್ ಶೇರುಗಳು ಸ್ಮಾಲ್ ಕ್ಯಾಪ್ ಸೆಗ್ಮೆಂಟ್ಗೆ ಡೌನ್ ಗ್ರೇಡ್ ಆಗ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನ ಇವರು ಮಾಡ್ತಾ ಇದ್ದಾರೆ. ಹಾಗೆ ಇತ್ತೀಚಿನ ಮಾರ್ಕೆಟ್ ಅವರೇಜ್ ಅನ್ನ ತಗೊಂಡು ಮಾರ್ಕೆಟ್ ಕ್ಯಾಪ್ ಲೆವೆಲ್ಸ್ ಏನಿದೆ ಅಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡಬಹುದು ಅನ್ನುವಂತ ಎಸ್ಟಿಮೇಟ್ ಅನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ 1 ಲಕ್ಷ ಕೋಟಿ ಇತ್ತು ಮಾರ್ಕೆಟ್ ಕ್ಯಾಪ್, ಲಾರ್ಜ್ ಕ್ಯಾಪ್ ಅಂತ ಡಿಸೈಡ್ ಆಗ್ಬೇಕು ಅಂದ್ರೆ ಅದನ್ನ ಈಗ 91,600 ಕೋಟಿಗೆ ಇಳಿಸಬಹುದು ಅನ್ನುವಂತ ಎಸ್ಟಿಮೇಟ್ ಅನ್ನು ಕೂಡ ಇವರು ಮಾಡ್ತಿದ್ದಾರೆ. ಇನ್ನು ಮಿಡ್ ಕ್ಯಾಪ್ ಥ್ರೆಶೋಲ್ಡ್ ಅರೌಂಡ್ 30,700 ಕೋಟಿ ಅಂತ ಹೇಳ್ತಿದ್ದಾರೆ. 33,200 ಇದ್ದದ್ದು 30,700 ಕೋಟಿಗೆ ಇಳಿಬಹುದು ಅಂತ. ಹಾಗೆ ನೀವು ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಅನ್ನು ನೋಡಬಹುದು. ಈ ಕೆಟಗರೈಸೇಷನ್ ಚೇಂಜಸ್ ಏನಿದೆ ಇದೇನು ಯಾವುದೇ ರೀತಿಯ ಇನ್ಫ್ಲೋ ಅಥವಾ ಔಟ್ಫ್ಲೋಗೆ ಕಾರಣ ಆಗೋದಿಲ್ಲ. ತುಂಬಾ ದೊಡ್ಡ ಮಟ್ಟದಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಆಗುತ್ತೆ. ಜೊತೆಗೆ ಇಮಿಡಿಯೇಟ್ಲಿ ಚೇಂಜ್ ಮಾಡುವಂತ ಅವಶ್ಯಕತೆ ಕೂಡ ಇರೋದಿಲ್ಲ ಫಂಡ್ ಮ್ಯಾನೇಜರ್ಸ್ಗೆ, ಸಾಕಷ್ಟು ಸಮಯ ಕೂಡ ಇರುತ್ತೆ. ಆ ಇನ್ ಬಿಟ್ವೀನ್ ಸಮಯದಲ್ಲಿ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರೆ ನೆಕ್ಸ್ಟ್ ರಿಜಿಗಲ್ಲಿ ಆ ಪೊಸಿಷನ್ ಅಲ್ಲಿ ಚೇಂಜಸ್ ಕೂಡ ಆಗ್ಬೋದು. ಹಾಗಾಗಿ ಇನ್ ಕೇಸ್ ಏನಾದ್ರೂ ಬೆನಿಫಿಟ್ ಆಗುತ್ತೆ ಅಂದ್ರೆ ಅದು ಲಾಂಗ್ ಟರ್ಮ್ ಅಲ್ಲೇ ಆಗುವಂತದ್ದು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಸೊ ನೋಡೋಣ ಯಾವಾಗ ಬರುತ್ತೆ ಅಂತ. ಹಾಗೆ ಈ ಬದಲಾವಣೆ ಏನಿದೆ ಜನವರಿ 1ರಿಂದ ಜೂನ್ 30ನೇ ತಾರೀಕಿನವರೆಗೂ ಕಂಪನಿಗಳು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ ಅದರ ಮೇಲೆ ಆಧಾರ ಆಗಿರುತ್ತೆ. ಫಸ್ಟ್ ವೀಕ್ ಜುಲೈಯಲ್ಲಿ ಈ ಬಗ್ಗೆ ಅನೌನ್ಸ್ಮೆಂಟ್ ಬರುತ್ತೆ. ಆಗಸ್ಟ್ 1ರಿಂದ ಇದು ಜಾರಿಗೆ ಬರುತ್ತೆ. ಒಟ್ಟಿನಲ್ಲಿ ಒಂದಷ್ಟು ಷೇರುಗಳು ಅಪ್ಗ್ರೇಡ್ ಆಗ್ಬೋದು, ಇನ್ನೊಂದಷ್ಟು ಷೇರುಗಳು ಡೌನ್ ಗ್ರೇಡ್ ಆಗ್ಬೋದು. ಹಾಗೆ ಇದು ಯಾವಾಗ್ಲೂ ನಡೆಯುವಂತ ಪ್ರೊಸೀಜರ್, ಪ್ರತಿ 6 ತಿಂಗಳಿಗೊಮ್ಮೆ ಈ ರೀತಿಯ ಪ್ರೊಸೀಜರ್ ನಡೀತಾ ಇರುತ್ತೆ. ಇದೆಲ್ಲವೂ ಏನು ಹೊಸದಲ್ಲ. ಕೆಲವೊಂದು ಅಪ್ಗ್ರೇಡೇಷನ್, ಕೆಲವೊಂದು ಡೌನ್ ಗ್ರೇಡ್ ಎಲ್ಲನೂ ಆಗ್ತಾ ಇರುತ್ತೆ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ, ಅದು ನಮ್ಗೆ ಗೊತ್ತಿರಬೇಕು.
ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, ಅದು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ಗೆ ಸಂಬಂಧಪಟ್ಟಂತಹ ಸುದ್ದಿ. ಸ್ಟಾಕ್ ಅಲ್ಲಿ ಇವತ್ತು more than 3.5% positive performance ಬಂದಿದೆ. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಕಂಪನಿ ಕೊಟ್ಟಂತ ಒಂದು ಸುದ್ದಿ. ನೋಡಬಹುದು, ಜೂನ್ 27, 2025 ಡ್ಯೂರಿಂಗ್ the market ಈ ಅಪ್ಡೇಟ್ ಬಂದಿದೆ. ಕಂಪನಿ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ಒಂದು ಮಾಹಿತಿಯನ್ನ ಕೊಟ್ಟಿದೆ, ನೋಡಬಹುದು. "Please note that the Securities and Exchange Board of India has granted a certificate of registration dated June 25, 2025 to Jio Black Broking Private Limited." ಕಂಪನಿಗೆ ಸೆಬಿ 25ನೇ ತಾರೀಕು ರಿಜಿಸ್ಟ್ರೇಷನ್ ಅಪ್ರೂವಲ್ ಮಾಡಿದೆ. ಅಂದ್ರೆ ಸರ್ಟಿಫಿಕೇಟ್ ಆಫ್ ರಿಜಿಸ್ಟ್ರೇಷನ್ ಅನ್ನ ಕೊಟ್ಟಿದೆ ಬ್ರೋಕಿಂಗ್ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ. ಈ ಹಿಂದೆನೆ ಈ ಬಗ್ಗೆ ಅನೌನ್ಸ್ಮೆಂಟ್ ಬಂದಿತ್ತು, ಬ್ರೋಕಿಂಗ್ ಬಿಸ್ನೆಸ್ಗೆ ಈ ಕಂಪನಿ ಇಳಿಯೋ ಬಗ್ಗೆ. ಈಗ ಜಿಯೋ ಬ್ಲಾಕ್ ರಾಕ್ ಬ್ರೋಕಿಂಗ್ ಪ್ರೈವೇಟ್ ಲಿಮಿಟೆಡ್ಗೆ ಅಪ್ರೂವಲ್ ಕೂಡ ಸಿಕ್ಕಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ನೀವು ಅಕೌಂಟ್ ಅನ್ನ ತೆರೆದು ಇನ್ವೆಸ್ಟ್ ಕೂಡ ಮಾಡಬಹುದಾಗಿರುತ್ತೆ, ಹಾಗೆ ಟ್ರೇಡಿಂಗ್ ಕೂಡ ಮಾಡಬಹುದಾಗಿರುತ್ತೆ ಜಿಯೋ ಬ್ರೋಕಿಂಗ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ. ಹೇಗೆ ನಾವು ಜೆರೋಧಾ, ಅಪ್ಸ್ಟಾಕ್ಸ್ ಅಥವಾ ಗ್ರೋ ಬಳಸ್ತಿದ್ದೀವೋ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಜಿಯೋ ಬ್ರೋಕಿಂಗ್ ಆಪ್ ಅನ್ನು ಕೂಡ ಬಳಸಬಹುದಾಗಿರುತ್ತೆ. ಈಗ ಅಪ್ರೂವಲ್ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಕಂಪನಿ ಅಫಿಷಿಯಲ್ ಆಗಿ ಬಿಸ್ನೆಸ್ ಅನ್ನ ಲಾಂಚ್ ಮಾಡುತ್ತೆ. ಒಟ್ಟಿನಲ್ಲಿ ಒಂದೊಂದೇ ಸ್ಟೆಪ್ಸ್ ಅನ್ನ ಕಂಪನಿ ಹತ್ಕೊಂಡು ಹೋಗ್ತಾ ಇದೆ ಅಂತಾನೆ ಹೇಳ್ಬೋದು ದಿನೇ ದಿನೇ. ಈಗಾಗಲೇ AMC ಗೆ ಸಂಬಂಧಪಟ್ಟಂತೆ ಅಪ್ರೂವಲ್ ಸಿಕ್ಕಿದೆ, ಅಡ್ವೈಸರಿ ಸರ್ವಿಸಸ್ಗೆ ಸಂಬಂಧಪಟ್ಟಂತೆ ಅಪ್ರೂವಲ್ ಸಿಕ್ಕಿದೆ, ಈಗ ಬ್ರೋಕಿಂಗ್ ಗೆ ಸಂಬಂಧಪಟ್ಟಂತೆ ಕೂಡ ಅಪ್ರೂವಲ್ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.